ಎಲ್ಲರಿಗೂ ನಮಸ್ಕಾರ. ನಾನು ವಿಜಯಕುಮಾರ್ ದಾವಣಗೆರೆ. ಆತ್ಮೀಯರಿಗೆಲ್ಲರೂ ಹೇಗಿದ್ದೀರಿ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಆತ್ಮೀಯರೇ, ಏನಪ್ಪ ಅಂತಂದರೆ ಗಣೇಶನ ಹಬ್ಬ ಮುಗಿದೋಯ್ತು, 27ನೇ ತಾರೀಕು ಬಂತು. ಆಯಾ ಊರಿನಲ್ಲಿ ಆಯಾ ಗಣೇಶನ ಕಮಿಟಿಯವರ ಒಂದು ತೀರ್ಮಾನದಂತೆ ಗಣೇಶನ ವಿಸರ್ಜನೆಗಳು ನಡೀತಾನೆ ಇದ್ದಾವೆ, ಇನ್ನೂ ಕೂಡ ನಡೀತಾನೆ ಇದ್ದಾವೆ. ನಮ್ಮ ಚಿತ್ರದುರ್ಗದ ವಿಶ್ವವಿಖ್ಯಾತ ಚಿತ್ರದುರ್ಗದ ಗಣೇಶ ಕೂಡ ಹೋಯಿತು, ನಿನ್ನೆ ಹರಿಹರ ಗಣೇಶ ಹೋಯಿತು. ಬರುವ ಶನಿವಾರದಂದು ನಮ್ಮ ಬೆಣ್ಣೆನಗರ ದಾವಣಗೆರೆಯ ಹಿಂದೂ ಮಹಾಗಣಪತಿ ಕೂಡ ಹೋಗುತ್ತೆ. ಅದರ ಜೊತೆ ಜೊತೆಗೆ ಚಿಕ್ಕ ಪುಟ್ಟ ಗಣೇಶಗಳು ಕೂಡ ಹೋಗ್ತಾ ಇದ್ದಾವೆ. ಈ ಬಾರಿ DJ ಸದ್ದಿಲ್ಲದೆ ಕೆಲವೊಂದು ಭಾಗದಲ್ಲಿ ಮಾತ್ರ DJ permission ಇದೆ, ಆದರೆ ಎಲ್ಲೆಡೆಯೂ DJ permission ಇಲ್ಲ. ಭಾಳ ಸೈಲೆಂಟಾಗಿ ಈ ಬಾರಿಯ ಗಣೇಶಗಳು ವಿಸರ್ಜನೆ ಆಗ್ತಾ ಇದ್ದಾವೆ. ಎಂದಿನಂತೆ ಆತ್ಮೀಯರೇ, ಈ ಒಂದು 2 ದಿನಗಳ ಹಿಂದೆ ಗಣೇಶನ ಮೆರವಣಿಗೆ ಸಾಗಬೇಕಾದ್ರೆ ಕುಣಿದು ಕುಪ್ಪಳಿಸುತ್ತಿದ್ದ ಯುವ ಸಮೂಹದ ಮೇಲೆ ಯಮ ಸ್ವರೂಪಿ ಲಾರಿ ಒಂದು ಹಠಾತ್ತನೆ ಹರಿದು ಆಳಿ ಬಾಳಿ ಬದುಕಬೇಕಾದಂಥ 9 ಜನ ನವ ಯುವಕರು ಸಾವನ್ನಪ್ಪಿದರು. ನಾನು ಈ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ನಾನು ಒಬ್ಬ ಚಾಲಕನಾಗಿ ಈ ಒಂದು ಘಟನೆಗೆ ನಿಜಕ್ಕೂ ನನಗೆ ಏನು ಮಾತಾಡ್ಕಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಾನು ದಿನ ಬೆಳಗಾದರೆ ಗಾಡಿ ಓಡಿಸ್ತಾ ಇರ್ತೀವಿ, ನೂರಾರು ಜನನ ಕರ್ಕೊಂಡೋಗೋದು ಕರ್ಕೊಂಬರೋದು ಒಂದು ಜವಾಬ್ದಾರಿಯುತವಾದ ಕೆಲಸವನ್ನು ಮಾಡ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ನಮ್ಮ ಜೀವಕ್ಕಿಂತ ನಮ್ಮನ್ನು ನಂಬಿಕೊಂಡು ನಮ್ಮ ಹಿಂದೆ ಕೂತಿರ್ತಕ್ಕಂಥವರ ಸುರಕ್ಷತೆ, ಅವ್ರನ್ನ ಸುರಕ್ಷಿತವಾದ ಜಾಗಕ್ಕೆ ಮುಟ್ಟಿಸ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಮೇಲಿರುತ್ತೆ ಅನ್ನುವ ನಿಟ್ಟಿನಲ್ಲಿ ನಾವು ಗಾಡಿಯನ್ನು ಓಡಿಸ್ತಾ ಇರ್ತೀವಿ. ಹಾಸನದಲ್ಲಿ ಅದು ಒಂದು ಏನು ಹಾಸನ ಟು ಹೊಳೆ ನರಸೀಪುರ ದಾರಿಯಲ್ಲಿ ಏನು ಗಣೇಶ ಹೋಗ್ತಾ ಇತ್ತು, ಆ ಸಂದರ್ಭದಲ್ಲಿ ಸರ್ಕಲ್, ಅದು ಒಂದು ದೊಡ್ಡ ಸರ್ಕಲ್, ನೇರವಾದ ರೋಡ್ ಏನಿರಲಿಲ್ಲ, ಟರ್ನಿಂಗು. ಆ ಚಾಲಕ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅವನು ಡ್ರೈವರ್ ಅಲ್ಲ, ಕಂಡಕ್ಟರ್ ಅಂತಂದು ಹೇಳಿ ಮಾಹಿತಿ ಬಂತು. ಯಾಕಂದರೆ ಕಂಡಕ್ಟರ್ಗಳಿಗೆ ಸರಿಯಾಗಿ ಅನುಭವ ಇರೋದಿಲ್ಲ, ಯಾವ ರೋಡಲ್ಲಿ ಯಾವ ಜಾಗದಲ್ಲಿ ಯಾವ ರೀತಿ ಗಾಡಿನ ಮೂವ್ಮೆಂಟ್ ಮಾಡ್ಬೇಕನ್ನೋದು ಗೊತ್ತಿರಲ್ಲ. ಹಠಾತ್ತನೆ ನುಗ್ಗಿ ಡಿವೈಡರ್ ಹಾರಿ ಬಂದಂಥ ಆ ಲಾರಿ 9 ಜನರ ಜೀವವನ್ನು ನೋಡುತ್ತಿದ್ದಂತೆ ತೆಗೆದಾಕ್ತು. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಎಲ್ಲ ಚಾಲಕ ಬಂಧುಗಳು ದಯಮಾಡಿ ಅನ್ಯತಾ ಭಾವಿಸಬಾರ್ದು. ಯಾಕಪ್ಪ ಅಂದರೆ ಇವನು ಒಬ್ಬ ಡ್ರೈವರ್ ಆಗಿ ಬೇರೆ ಡ್ರೈವರ್ಗಳ ಬಗ್ಗೆ ಮಾತಾಡ್ತಾನೆ ಅಂತಂದು ಹೇಳಿ ತಿಳ್ಕೊಬೇಡ್ರಿ ದಯಮಾಡಿ. ಯಾಕಂದ್ರೆ ಎಲ್ಲರೂ ಕೈಲಾಗ್ತವೆ, ನಮ್ಮ ಕೈಲೂ ಕೂಡ ಆಗಿದ್ದಾವೆ, ಸಣ್ಣ ಪುಟ್ಟ ಘಟನೆಗಳಾಗಿದ್ದಾವೆ.
ಆದಷ್ಟು ನೀವು ಎಲ್ಲಾದರೂ ನಿಮಗೆ ನಿದ್ದೆ ಬಂತು ಅಂತಂದರೆ, ಭಾಳ ದೂರ ದಿನಕ್ಕೆ 400-500 ಕಿಲೋಮೀಟರ್ ಗಂಟೆ ಪ್ರಯಾಣವನ್ನು ಮಾಡಿರ್ತೀರಿ. ಆ ಸಂದರ್ಭದಲ್ಲಿ ನಿಮ್ಮ ಒಟ್ಟಿಗೆ ಇರ್ತಕ್ಕಂಥ ಚಾಲಕ ಅನುಭವಸ್ಥಾಗಿದ್ರೆ ಮಾತ್ರ ಅವನ ಗಾಡಿಯಲ್ಲಿ ಗಾಡಿ ಕೊಡ್ರಿ, ಇಲ್ಲಾಂದ್ರೆ ಕೊಡಬೇಡ್ರಿ. ಎಲ್ಲನ ಸೈಡ್ಗೆ ಹಾಕ್ಬಿಟ್ಟು ಮಲಗಿಬಿಡ್ರಿ, ಏನೂ ಆಗಲ್ಲ. ಇವತ್ತು ನಿಜಕ್ಕೂ ಏನಪ್ಪ ಅಂತಂದರೆ, ಹಾಸನದಲ್ಲಿ 9 ಜನ ಏನು ಸತ್ತಿದ್ದಾರೆ, ಎಲ್ಲ ಬಡವ್ರ ಮಕ್ಕಳೇ, ಎಲ್ಲ ಬಡವ್ರ ಮಕ್ಕಳೇ. ಇನ್ನೂ ನಾವು ನೋವಿನ ಸಂಗತಿ ಏನಂತಂದರೆ, 25 ವರ್ಷದ ಒಳಗಿನ ಹುಡುಗರು, 17 ವರ್ಷ, 18 ವರ್ಷ. ಬಳ್ಳಾರಿಯ ನಾಗಲಕೆರೆಯ ಪ್ರವೀಣ್ ಕುಮಾರ್ ಕತೆ ಕೇಳಿದ್ರೆ ನಿಜಕ್ಕೂ ನನಗೆ ಅವ್ನು ಯಾರೂ ಅಲ್ಲ, ಭಾಳ ನೋವಾಯಿತು ಮನಸ್ಸಿಗೆ. ನನಗೆ ಸಂಬಂಧಿಕನಲ್ಲ, ಸ್ನೇಹಿತನಲ್ಲ, ಯಾರೂ ಅಲ್ಲ. ಆದರೆ ನಾಗಲಕೆರೆ ಪ್ರವೀಣನ ಸಾವಿಗೆ ನಿಜಕ್ಕೂ ನಮಗೆ ಭಾಳ ನೋವಾಯಿತು. ಏನಪ್ಪ ಅಂತಂದರೆ, ಹಠಾತ್ ಟರ್ನಿಂಗ್ ಪಾಯಿಂಟ್ ಅದು, ಗಾಡಿ ಬ್ರೇಕ್ ಮೇಲೆ ಕಾಲೇ ಇಟ್ಟಿಲ್ಲ ಮಾರಾಯ, ಎಂಥ ಸ್ಪೀಡ್ ಅದೇ ಸ್ಪೀಡಲ್ಲಿ ಬಂದು ಆ ಒಂದು ಬೈಕ್ ಸವಾರನಿಗೆ ಹೊಡೆದು ಅಲ್ಲಿಂದ ಡಿವೈಡರ್ ಜಂಪ್ ಆಗಿ ಬಂದು 9 ಜನರ ಮೇಲೆ ಹೋಗಿದೆ ಗಾಡಿ. ಅದು ಏನು ಟೆಕ್ನಿಕಲ್ ಇಶ್ಯೂನು ಅಥವಾ ಚಾಲಕನ ಅಜಾಗರೂಕತೆಯೇ ಗೊತ್ತಿಲ್ಲ. ಆದರೆ ನಾನು ನಮ್ಮ ಸಮಸ್ತ ಕರ್ನಾಟಕದ ಚಾಲಕ ಮಿತ್ರರಿಗೆ ಕೇಳ್ತೀನಿ, ಎಲ್ಲ ಡ್ರೈವರ್ಸು ಒಂದೇ, ಎಲ್ಲರ ಜೀವನನೂ ಒಂದೇ, ಎಲ್ಲರಿಗೂ ಫ್ಯಾಮಿಲಿ ಇರುತ್ತೆ, ಕುಟುಂಬ ಇರುತ್ತೆ, ತಂದೆ ತಾಯಿ ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ಇರ್ತಾರೆ. ನೀವು ಮನೆಯಿಂದ ಹೊರಗೆ ಹೋಗಿ ಗಾಡಿ ತಗೊಂಡು ಹೋದರೆ ಸಂಜೆ ಬಂದು ಅವ್ರನ್ನ ಮಾತಾಡಿಸಿದಾಗ ಅವರಿಗೆ ಒಂದು ಧೈರ್ಯ ಬರುತ್ತೆ, ಇವತ್ತು ನನ್ನ ಮಗ, ನನ್ನ ಗಂಡ, ನನ್ನ ತಂದೆ ತಾಯಿ ಸುರಕ್ಷಿತವಾಗಿ ಮನೆ ಬಂದು ಮುಟ್ಟಿದ್ರು ಅನ್ನೋ ನಿಟ್ಟಿನಲ್ಲಿ. ಆದಷ್ಟು ದಾರಿಯಲ್ಲಿ, ರೋಡಲ್ಲಿ ಕೆಲವೊಂದು ಎಚ್ಚರಿಕೆಯಿಂದ, ನಾವು ಡ್ರೈವರ್ಗಳು ನಮ್ಮ ಪ್ರಾಣ ಯಾವತ್ತೂ ಲೆಕ್ಕ ಇಟ್ಕೊಳ್ಳಲ್ಲ. ರೋಡ್ ಇಳಿದೀವಿ, ನಾವು ಸ್ಟೇರಿಂಗ್ ಹಿಡಿದೀವಿ ಅಂದ್ರೆ ನಮ್ಮ ಪ್ರಾಣ ಹೋದ್ರೂ ನಾವು ಕೇರ್ ಮಾಡಲ್ಲ. ಆದರೆ ನಮ್ಮನ್ನು ನಂಬ್ಕೊಂಡು ಬಂದಂಥ ವ್ಯಕ್ತಿಗಳಿಗೆ ನಾವು ತೊಂದರೆ ಕೊಡಬಾರ್ದಲ್ವ. ಅದು ಒಬ್ಬ ಅನುಭವಿ ಚಾಲಕ ಯಾರೇ ಆಗಿರಲಿ, ನನಗೇನಾದರೂ ಪರವಾಗಿಲ್ಲ ಸರ್, ನನ್ನ ಹಿಂದೆ ಕೂತಿರ್ತಕ್ಕಂಥ ಪ್ರಯಾಣಿಕರು, ಪ್ಯಾಸೆಂಜರ್ಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಮಾತು ಪ್ರತಿಯೊಬ್ಬ ಡ್ರೈವರ್ನ ಮನಸ್ಸಲ್ಲಿ ಕೂಡ ಇರುತ್ತೆ. ಆದರೆ ಆ ಒಂದು ದುರ್ಘಟನೆ ನಿಜಕ್ಕೂ ನಮಗೆಲ್ಲ ನೋವಿನ ಸಂಗತಿ. ಯಾರ ಮಕ್ಕಳಾದ್ರೇನು ಸರ್, ನಮ್ಮ ಮಕ್ಕಳಾದ್ರೇನು, ಬೇರೆಯವ್ರ ಮಕ್ಕಳಾದ್ರೇನು, ಎಲ್ಲರ ಮಕ್ಕಳು ಕೂಡ ಮಕ್ಕಳೇ. ದಯವಿಟ್ಟು ಈ ಘಟನೆಗೆ ನಾವು ಕರ್ನಾಟಕದ ಸಮಸ್ತ ಚಾಲಕರ ಪರವಾಗಿ ಆ 9 ಜನರಿಗೂ ನಾನು ಭಾವಪೂರ್ಣವಾಗಿ ನಮನಗಳನ್ನು ಸಲ್ಲಿಸ್ತೇನೆ. ಇನ್ನೂ ಒಂದು, ನಾವು ಸರ್ಕಾರಕ್ಕೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಒಂದು ಬೇಡಿಕೆಯನ್ನು ಕೊಡ್ತೀವಿ. ಸರ್, 5 ಲಕ್ಷ ಘೋಷಣೆ ಮಾಡಿದ್ದೀವಿ, JDS ವರಿಷ್ಠರು 1 ಲಕ್ಷ ಘೋಷಣೆ ಮಾಡಿದ್ರೆ 6 ಲಕ್ಷದಲ್ಲಿ ಅವ್ರ ಜೀವನ ಕಟ್ಕೊಳಕ್ಕಾಗಲ್ಲ. ಯಾಕಂದರೆ ಆದರೆ ಇಲ್ಲಿ ಏನು ಬ್ಯಾಡ್ ಲಕ್ ಅಂತಂದರೆ, ಒಬ್ಬೊಬ್ಬ ಮಕ್ಕಳಿರೋರ ಮನೆಯಲ್ಲೇ ಸತ್ತಿದ್ದಾರೆ. ದಯಮಾಡಿ ಪರಿಹಾರದ ಮೊತ್ತವನ್ನು ಹೆಚ್ಚಿಗೆ ಮಾಡಿ. ಹಾಸನದಲ್ಲಿ ಮಾಡಿದಂತಹ ಎಲ್ಲ ನಮ್ಮ ಸರ್ಕಾರಕ್ಕೆ 5 ಲಕ್ಷ ದೊಡ್ಡ ಅಮೌಂಟ್ ಅಲ್ಲ. ಗ್ಯಾರಂಟಿ ಯೋಜನೆಗೆ ಸಾವಿರಾರು ಕೋಟಿ ಖರ್ಚು ಮಾಡ್ತೈತಿ. ಒಂದು 5 ಲಕ್ಷ ಬೇಡ ಸರ್, ಒಂದು 10 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಿ ದೇವೇಗೌಡ್ರೆ. ದೇವೇಗೌಡರು ನಮ್ಮ ಮಾಜಿ ಪ್ರಧಾನಿಗಳು ದೇವೇಗೌಡರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ, 1 ಲಕ್ಷ ಬೇಡ ಸರ್, ಇನ್ನೊಂದು 2 ಲಕ್ಷ ಹತ್ತತ್ರ ಒಂದು ಕುಟುಂಬಕ್ಕೆ ಒಂದು 15 ಲಕ್ಷ ರೂಪಾಯಿ ಪರಿಹಾರ ಸಿಕ್ತು ಅಂತಂದರೆ ಆ ಜೀವನ ಹೆಂಗೋ ಆ ಮಕ್ಕಳ ನೆನಪಿನಲ್ಲಿ ಅವ್ರ ಜೀವನ ಮಾಡ್ತಾರೆ. ದಯಮಾಡಿ ಆ ದುರಂತದಲ್ಲಿ ಮಾಡಿದಂಥ ಎಲ್ಲರಿಗೂ 10ರಿಂದ 15 ಲಕ್ಷ ರೂಪಾಯಿವರೆಗಿನ ಪರಿಹಾರವನ್ನು ಸರ್ಕಾರ ಕೊಟ್ಟರೆ ತುಂಬ ಅನುಕೂಲ. ಸಿದ್ದರಾಮಯ್ಯನವರೇ, ನಿಮ್ಮನ್ನು ನೆನಪಿಸ್ಕೊಂಡು ಅವರೆಲ್ಲ ಜೀವನ ಮಾಡ್ತಾರೆ, ನಿಮ್ಗೆ ಪುಣ್ಯ ಬರುತ್ತೆ. ದಯಮಾಡಿ ಅವರಿಗೆ 10ರಿಂದ 15 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಿ.
ತದನಂತರ ನಾವು ಏನು ಈ ಗಣೇಶನ ಹಬ್ಬದ ಸಂಘಟಕರಿಗೆ ಏನು ಹೇಳ್ತೀವಿ, ಈ ಗಣೇಶನ ಮೆರವಣಿಗೆಯಲ್ಲಿ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಿ ಸರ್. DJ dance ಗೀನ್ಸ್ ಎಲ್ಲ ಮಾಡಲೇಬೇಕು, ಅವೆಲ್ಲ ಖುಷಿ ಸಂತೋಷ. ಆದರೆ ಪ್ರತಿ ವರ್ಷ ಗಣೇಶನ ಹಬ್ಬ ಬಂತು ಅಂದರೆ ಹಾಸನದ ದುರ್ಘಟನೆ ನೆನಪಾಗ್ತಕ್ಕಂಥ ಒಂದು ಸಂದರ್ಭ ಬಂತು. ಪ್ರತಿ ವರ್ಷ RCB match ಬಂತಂದರೆ ಆ ಸಂಭ್ರಮ ಆಚರಣೆಯಲ್ಲಿ ಕಳ್ಕೊಂಡಂತರ ಜೀವಗಳು ನೆನಪಾಗ್ತಕ್ಕಂಥ ಸಂದರ್ಭ ಬಂತು. ಈ ಒಂದು 4-5 ವರ್ಷಗಳ ಕೆಳಗೆ ಶಿವಮೊಗ್ಗದ ಒಂದು ಭದ್ರಾ ನದಿಯಲ್ಲಿ ಕೂಡ ಗಣೇಶನ ವಿಸರ್ಜನೆಗೆ ಹೋಗಿ ಒಂದು 10ರಿಂದ 15 ಜನ ಸಾವನ್ನಪ್ಪಿದಂಥ ಒಂದು ದುರ್ಘಟನೆ ನಡೆದವು. ಈ ಥರ ಘಟನೆಗಳು ರಾಜ್ಯದಲ್ಲಿ ಪುನರಾವರ್ತನೆಯಾಗಿ ನಡೀತಾನೆ ಇದ್ದಾವೆ. ಆದರೆ ನಮ್ಮ ಜನ ಅದನ್ನ ಸುರಕ್ಷಿತವಾದ ನಿಟ್ಟಿ ಕ್ರಮಗಳನ್ನು ತೆಗೆದುಕೊಳ್ಳಲ್ಲಿ ಹಿಂದೇಟಾಗ್ತಾರೆ. ಗಣೇಶ ಹೊರಡ್ತಾ ಇದೆ, ಮೆರವಣಿಗೆ ಹೋಗ್ತಾ ಇದೆ, DJ ಬಂತು, ಜಾನಪದ ಕಲಾ ಮೇಳಗಳು ಬಂದು, ಅದಷ್ಟೇ ಯೋಚನೆ ಮಾಡದೆ ಸುರಕ್ಷತಾ ಕ್ರಮಗಳನ್ನು ತೆಗೆದುಕೊಳ್ಳ್ರಿ ಅಂತ ಹೇಳಿ ಎಲ್ಲರಲ್ಲೂ ನಾನು ಕೇಳ್ಕೊತೀನಿ. ಹಾಸನದಲ್ಲಿ ಮಡಿದಂಥ ಎಲ್ಲ 9 ಜನರಿಗೆ ಆ ಭಗವಂತ ಆತ್ಮಿಕ ಶಾಂತಿ ಸಿಗಲಿ, ಆ ಕುಟುಂಬದ ವರ್ಗದವರಿಗೆ ಧೈರ್ಯವನ್ನು ತೆಗೆದುಕೊಳ್ತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ.